Hello everyone, welcome to the my channel. ಮನೆಗೆ ರೇಷನ್ ಎಲ್ಲ ಖಾಲಿ ಆಗಿದೆ ಅಂದ್ಬಿಟ್ಟು ಡಿಮಾರ್ಟ್ಗೆ ಹೋಗಬೇಕು. ಈಗ ರೇಷನ್ ತರಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಫಸ್ಟ್ ಊಟ ಮುಗಿಸ್ಕೊಂಡು ಹೋಗೋಣ ಅಂತ ಮೊಸರನ್ನ ಮಾಡ್ತಾಯಿದ್ದೀನಿ. ಮೊಸರು ಜಾಸ್ತಿ ಇತ್ತು, ಅದಕ್ಕೋಸ್ಕರ ಮೊಸರನ್ನ ಮಾಡಿಬಿಟ್ಟು ಊಟ ಮಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ. ಮಕ್ಕಳಿಗೆ ಮೊಸರನ್ನ ಅಂದರೆ ತುಂಬ ಇಷ್ಟ. ನಾವು ವಾರಕ್ಕೆ ಒಂದ್ಸಲ ಆದರೂ ಮಾಡೇ ಮಾಡ್ತೀನಿ ಮೊಸರನ್ನ. ನಮ್ಮ ಮನೇಲಿ ಹಸು ಇರೋದ್ರಿಂದ ಮೊಸರು ಎನಿ ಟೈಮ್ ಮೊಸರು ಇದ್ದೇ ಇರುತ್ತೆ ಮನೇಲಿ. ಮಕ್ಕಳು ತುಂಬ ಇಷ್ಟಪಡ್ತಾರೆ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿಕೊಟ್ರೆ. ಮೊಸರನ್ನ ಮಾಡಿದಾಯಿತು. ಒಂದು ಸೈಡಲ್ಲಿ ಮುದ್ದೆ ಇಟ್ಟಿದ್ದೀನಿ, ಮುದ್ದೆನೂ ತೊಳಸ್ಬೇಕೀಗ. ಮತ್ತು ಸಾಂಬಾರು ಬಿಸಿ ಆಯಿತು. ಊಟ ಮುಗಿಸ್ಕೊಂಡು ಈಗ ಡಿಮಾರ್ಟ್ಗೆ ಹೋಗಬೇಕು. ಟೈಮ್ ಈಗ 8:15 ಆಗಿದೆ. ಬೊಮ್ಮಸಂದ್ರ ಹತ್ರ ಡಿಮಾರ್ಟು ಇರೋದು. ಬೊಮ್ಮಸಂದ್ರಕ್ಕೆ ಬಂದ್ವಿ ಈಗ. ಇದೇ ಡಿಮಾರ್ಟು. ಕಾರ್ ಪಾರ್ಕಿಂಗ್ ಬಂದ್ವಿ. ಬಂದ ತಕ್ಷಣ ಪಿಜ್ಜಾದು ನೋಡ್ದೆ ನನ್ನ ಮಗ, ಪಿಜ್ಜಾ ಬೇಕು ಅಂತ ಹಠ ಮಾಡಿದ್ದಾನೆ. ಸರಿ, ರೇಷನೆಲ್ಲ ತೊಗೊಂಡ್ಮೇಲೆ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ. ರೇಷನೆಲ್ಲ ತೊಗೊಂಡಿದ್ದಾಯಿತು. ಈಗ ಬಂದು ಬಿಲ್ ಹಾಕ್ಸಿದ್ವಿ. ಬಿಲ್ ಹಾಕ್ಸಿ ಬಂದ್ವಿ ಈಚೆ. ಈಗ ಡಿಮಾರ್ಟ್ ಹತ್ರ ಇರೋ ಪಿಜ್ಜಾ ಬೇಕು ಅಂದ. ಸರಿ ಅಂದ್ಬಿಟ್ಟು ನಾನು ಮತ್ತು ನನ್ನ ಮಕ್ಕಳಿಬ್ಬರು ಹೋಗಿ ತೊಗೊಂಡ್ವಿ. ಅಲ್ಲಿ ಟೋಕನ್ ಕೊಟ್ಟಿರ್ತಾರೆ, ಟೋಕನ್ ಪ್ರಕಾರ ತೊಗೊಬೇಕು. ಪನ್ನೀರ್ದಿತ್ತು ಮತ್ತು ಸ್ವೀಟ್ ಕಾರ್ನ್ ಇತ್ತು, ಪನ್ನೀರೇ ಬೇಕು ಅಂದ. ಸರಿ ಅಂದ್ಬಿಟ್ಟು ಪನ್ನೀರ್ ತೊಗೊಂಡ್ವಿ. ತಗೊಂಡು ಅಲ್ಲೇ ತಿಂದ್ಬಿಟ್ಟು ಮತ್ತೆ ರಿಟರ್ನ್ ಮನೆಗೆ ಬರ್ತಾಯಿದ್ದೀವಿ. ಈಗ ಮನೆಗೆ ಬಂದ್ವಿ. ಟೈಮ್ ಈಗ 10:35 ಆಗಿದೆ. ಈಗೆಲ್ಲ ತೊಗೊಂಡಿರೋ ರೇಷನ್ ಎಲ್ಲ ಒಂದು ಹತ್ರ ಇಟ್ಟಿದ್ದೀವಿ, ಎಲ್ಲ ಬ್ಯಾಗಲ್ಲಿ ಹಾಕಿ. ಇದು ಮೇಲೆ ವಾಷಿಂಗ್ ಮಿಷಿನ್ ಹತ್ರ ಹೋಗೋ ಬ್ಯಾಗ್ ಇದು. ಇದೆಲ್ಲ ಫುಲ್ ವಾಷಿಂಗ್ ಮಿಷಿನ್ ಹತ್ರ ಇಡಬೇಕಾಗಿರೋದು. ಡಿಮಾರ್ಟಲ್ಲಿ ತಂದಿರೋ ಧನಿಯಾ ಮತ್ತು ರಾಗಿ ಮೊದಲೇದು 2 ಡೇಸ್ ಮುಂಚೆನೇ ತೊಳೆದಾಕಿದ್ದೆ, ಮತ್ತು ಹುಣಸೆಹಣ್ಣು. ಈಗ ಬಾಕ್ಸು ಎಲ್ಲ ನೋಡಿ ಈ ಥರ ಇದೆ. ಈ ಬಾಕ್ಸ್ ಎಲ್ಲ ತೆಗೆದು ರೇಷನ್ ಎಲ್ಲ ಹಾಕ್ಕೊಂಡು ಮತ್ತೆ ಒರೆಸಿ ಇಡಬೇಕು ಅಲ್ಲಿ.
ಮೊದಲು ದೊಡ್ಡ ದೊಡ್ಡ ಬಾಕ್ಸ್ ಎಲ್ಲ ತೆಗ್ದಿಡ್ತಾ ಇದ್ದೀನಿ. ನಮ್ಮ ಮನೇಲಿ ಜನ ಜಾಸ್ತಿ ಇರೋದ್ರಿಂದ ನಾವೆಲ್ಲ ದೊಡ್ಡ ದೊಡ್ಡ ಬಾಕ್ಸ್ ಇಟ್ಟಿದ್ದೀವಿ. ಕ್ವಾಂಟಿಟಿ ಎಲ್ಲ ಜಾಸ್ತಿ ಇರ್ತದೆ. ನಾವು ಡಿಮಾರ್ಟ್ಗೆ ಹೋದರೆ 2 ತಿಂಗ್ಳಿಗೆ ಒಂದ್ಸಲಿ ಹೋಗಿ ಬಂದುಬಿಡ್ತೀವಿ. ಸೆಂಟ್ರಲ್ ಅಂದರೆ ಸಕ್ಕರೆ ಮತ್ತು ಟೀ ಪುಡಿ, ಕಾಫಿ ಪುಡಿ ಮಾತ್ರ ಖಾಲಿ ಆಗುತ್ತೆ ಅಷ್ಟೇ ನಮ್ಮ ಮನೇಲಿ. ಇನ್ನೆಲ್ಲ 2 ತಿಂಗ್ಳಿಗೆ ಆಗೋಷ್ಟು ನಾನು ಫಸ್ಟೇ ಡಿಮಾರ್ಟಲ್ಲಿ ರೇಷನ್ ತಂದುಬಿಡ್ತೀನಿ. ಈಗ ಶೆಲ್ಫು ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಕಸ ಎಲ್ಲ ಒರೆಸ್ಕೊತಾ ಇದ್ದೀನಿ. ಈಗ ಸರ್ಪು ಲಿಕ್ವಿಡ್ ಹಾಕ್ಕೊಂಡಿದ್ದೀನಿ ಅದಕ್ಕೆ. ಬಿಸಿನೀರು ಮತ್ತು ಸರ್ಫ್ ಲಿಕ್ವಿಡು ಶೆಲ್ಫ್ಗೆ ಮತ್ತು ಶೆಲ್ಫ್ ಲೈನರ್ಗೆಲ್ಲ ಹಾಕಿ ಒರೆಸೋಣ ಅಂದ್ಬಿಟ್ಟು ಹಾಕಿ ಒರೆಸ್ತಾ ಇದ್ದೀನಿ. ಶೆಲ್ಫ್ ಒರೆಸಿದ್ದಾಯಿತು, ಶೆಲ್ಫ್ ಲೈನರೆಲ್ಲ ಒರೆಸ್ಕೊತಾ ಇದ್ದೀನಿ. ಬಾಕ್ಸ್ಗೆಲ್ಲ ಮತ್ತು ಈಗ ರೇಷನ್ ಎಲ್ಲ ಓಪನ್ ಮಾಡಿ ನಾನು ಕವರ್ ಸಮೇತನೇ ಇಟ್ಬಿಡ್ತೀನಿ. ಯಾಕಂದರೆ ಮತ್ತೆ ನಾವು ಬಾಕ್ಸ್ ಏನಾದರೂ ತೊಳಿಬೇಕಂದಾಗ ಕವರ್ ಸಮೇತ ಈಚೆ ಇಡ್ಬೋದು ಅಂದ್ಬಿಟ್ಟು, ಆವಾಗ ಜಾಸ್ತಿ ಪಾತ್ರೆ ಬೀಳೋದಿಲ್ಲ. ಎಲ್ಲ ಹಾಗೆ ಓಪನ್ ಮಾಡಿ ಇಟ್ಟರೆ ಅದನ್ನ ತೆಗ್ದಿಡೋದಕ್ಕೆ ಮತ್ತೆ ಒಂದು ಬಟ್ಲು ಬೇಕೇ ಬೇಕು. ಅದಕ್ಕೋಸ್ಕರ ನಾನು ಕವರ್ ಸಮೇತನೇ ಅದರಲ್ಲಿ ಹಾಕಿಟ್ಬಿಡ್ತೀನಿ. ಕ್ವಾಂಟಿಟಿ ಎಲ್ಲ ಜಾಸ್ತಿ ಇದೆ ನಮ್ಮ ಮನೇಲಿ ರೇಷನ್ನು. ಹೇಳಿದ್ನಲ್ಲ ಆಗಲೇ, ಜನ ಜಾಸ್ತಿ ಇದ್ದಾರೆ ನಮ್ಮ ಮನೇಲಿ. ಅತ್ತೆ, ಮಾವ, ನಮ್ಮ 3 ಜನ ಮಕ್ಕಳು, ನಾನು, ನಮ್ಮ ಮನೆಯವರು. 2 ತಿಂಗಳಿಗಾಗೋಷ್ಟು ರೇಷನ್ ನಾನು ಒಂದೇ ಸಲ ತಂದುಬಿಡ್ತೀನಿ ಡಿಮಾರ್ಟಲ್ಲಿ. ರೇಷನ್ ಎಲ್ಲ ಬಾಕ್ಸ್ಗೆ ಹಾಕಿದ್ದಾಯಿತು. ಈಗ ಫಸ್ಟ್ ಇದು ಲಿಕ್ವಿಡ್ ಹಾಕಿ ಒರೆಸ್ಬಿಟ್ಟು ಯಾವ್ದು ಬಟ್ಟೆಯಲ್ಲಿ ಒರೆಸ್ತೀನಿ, ಮತ್ತು ಡ್ರೈ ಆಗಿರೋ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಎತ್ತಿಡ್ತೀನಿ. ಮಿಕ್ಕಿರೋ ರೇಷನ್ ಎಲ್ಲ ಒಂದು ಟ್ರೇಲಿ ಹಾಕಿರ್ತೀನಿ. ಮೊದಲು ದೊಡ್ಡ ದೊಡ್ಡ ಬಾಕ್ಸ್ ಎಲ್ಲ ಜೋಡಿಸ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ನಮ್ಮದು ಕಿಚನ್ ಶೆಲ್ಫು. ಇದು ಗಾಜಿನ ಬಾಟ್ಲು ಎಲ್ಲ ಗಿಫ್ಟ್ ಬಂದಿರೋದು. ನಾನು ನಮ್ಮ ಅತ್ತೆ ಮನೆ ಗೃಹ ಪ್ರವೇಶಕ್ಕೆ ಅಂತ ಹೋದಾಗ ಒಂದು ಮನೇಲಿ 2 ಕೊಟ್ಟಿದ್ದರು, ಇನ್ನೊಂದು ಮನೇಲಿ ಒಬ್ರಿಗೆ 2-2 ಕೊಟ್ಟಿದ್ದರು. ಅದಕ್ಕೆ ಅಷ್ಟಿದೆ. ಅದಕ್ಕೆಲ್ಲ ಪುಳಿಯೋಗರೆ ಪೌಡರ್, ವಾಂಗಿಬಾತ್ ಪೌಡರ್ ಮನೇಲಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಮಾಡಿಬಿಟ್ಟು ಅದಕ್ಕೆಲ್ಲ ತುಂಬಿಸ್ಬೇಕು. ಈಗೆಲ್ಲ ಖಾಲಿ ಇದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಫ್ರೆಂಡ್ಸ್.